ಉತ್ತರ ಹೆಮ್ಮೆಯ ರೈತ ಧ್ವನಿ ಟಿವಿ ಬೆವರಿಗೊಂದು ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಬಸನಗೌಡ ಸಿದ್ದರಾಮಣಿ ಹೇಳಿಕೆಗೆ ರೊಚ್ಚಿಗೆದ್ದು ಗೆದ್ದು ಸಿದ್ದರಾಮನಿಗೆ ಹಿಗ್ಗಾ ಬೈದ ಯತ್ನಾಳ ಅಭಿಮಾನಿಗಳು ಹೌದು ನಿನ್ನೆ ತಾನೇ ಬೆಳಗಾವಿ ಜಿಲ್ಲೆಯ ಕಿತ್ತೂರು ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡ ಬಸವನಗೌಡ ಸಿದ್ದರಾಮಯ್ಯ ವಿಜಯಪುರದ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರೂ ಆದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಹೇಳಿಕೆಗೆ ಸಂಬಂಧಿಸಿದಂತೆ ಮುಖಂಡ ಬಸನಗೌಡ ಸಿದ್ದರಾಮಯ್ಯ ಕರೆ ಮಾಡಿದ ಯತ್ನಾಳ್ ಅಭಿಮಾನಿಗಳು ಯತ್ನಾಳ್ ವಿರುದ್ಧ ಹೇಳಿಕೆ ಕೊಡದಂತೆ ಎಚ್ಚರಿಕೆ ನೀಡಿ ಆಡಿಯೋಗಳನ್ನು ವೈರಲ್ ಮಾಡಿದ್ದಾರೆ ವಿಜಯನ್ ಅವರ ರೀತಿ ಬದಲಾವಣೆ ಮಾಡ್ಬೇಕು ರಾಜ್ಯಾಧ್ಯಕ್ಷ ಅಂತ ಹೇಳ್ಬಿಟ್ಟು ನಡೀತಾ ಇದೆ ಹಾಗಾಗಿ ಇದಕ್ಕೆ ನಿಮ್ಮ ಅಭಿಪ್ರಾಯ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು ಅಣ್ಣವ್ರು ವಿಜೇಂದ್ರನ ಯುವಕರು ಪಚ್ಚ ಸಂಘಟನೆ ಮಾಡುವಂತ ಶಕ್ತಿ ಯತ್ನಾಳ್ ಅವರು ಅಪೋಸಿಟ್ ಮಾಡ್ತಾವ್ರೆ ಯತ್ನಾಳ್ ಅವರು ದಯವಿಟ್ಟು ಅಪೋಸಿಟ್ ಮಾಡಬಾರ್ದು ಯಾಕಂದ್ರೆ ಅವ್ರು ಮಾಡೋದ್ರಿಂದ ಸರಿ ಹೋಗೋದಿಲ್ಲ ಹಾದಿ ಬೀದಿಯಲ್ಲಿ ಮಾತಾಡೋದಲ್ಲ ಯಾರು ಯತ್ನಾಳ್ ಮಾತಾಡಬಾರ ಯತ್ನಾಳ್ ಅವರು ಏನಿದ್ರು ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡ್ಬೇಕು ಅವಾಗ ಇದ್ರ ಪಕ್ಷದ ಅಸ್ತಿತ್ವ ಅವ್ರ ಅಸ್ತಿತ್ವ ಎಲ್ಲರಿಗೂ ಗೊತ್ತಾಗತ್ತೆ ಉತ್ತರ ಕರ್ನಾಟಕದ ಮರ್ಯಾದೆ ತೆಗೆಯುವ ಕೆಲಸ ಮಾಡಬೇಡ್ರಿ ಉತ್ತರ ಕರ್ನಾಟಕದ ಮರ್ಯಾದೆ ಉಳಿಸುವಂತ ಕೆಲಸ ಅಂತ ಮಾಡ್ರೇಳ್ತೇನೆ ಯತ್ನಾಳ್ ಇದು ಮಾಡ್ತಾ ಇದ್ರಿ ಅಂತ ಯಾಕೆ ಈ ಟೈಮಲ್ಲಿ ಯತ್ನಾಳ್ ಈ ತರ ಈಗ ಇಂತುನ್ದಲ್ಲಿ ಪತ್ ಸಂಘಟನೆ ಮಾಡುವಂತ ಕೆಲಸ ಮಾಡಬೇಕಲ್ಲ ಈಗ ದಿನ ದಿನಾ ನ್ಯಾಯ ಮಾಡ್ಕೊಂತ ಕಚ್ಚಾಡ್ಕೊಂತ ಪರಿಸ್ಥಿತಿ ಇದೆ ಪಾರ್ಟಿ ಪಟ್ಟಿ ಬೆಳಂಗಿಲ್ಲ ಇದೆಲ್ಲ ಮಾಡಿರ ಪಾರ್ಟಿ ಪಟ್ಟಿ ಪಾರ್ಟಿ ಅಸ್ವಸ್ಥಿತ್ತ ಯತ್ನಾಳ್ ಅವ್ರು ಮಾಡೋ ಕೆಲಸ ಇದ್ರು ರಾಜ್ಯ ಅಧ್ಯಕ್ಷರು ನಾಳೆ ಆದ್ರ ಅಂತಂದ್ರೆ ಆಗು ಯಜೇಂದ್ರ ಅವರು ವಿರೋಧ ಮಾಡ್ಬೇಕಾ ಕಾರ್ಯಕರ್ತರು ವಿರೋಧ ಮಾಡಬೇಕಾ ಮಾಡ್ಬೇಕಾ ಸರಿನಾ ಇದೆ ಅವ್ರು ನಾಳೆ ಮುಖ್ಯಮಂತ್ರಿ ಆದ್ರಪ್ಪ ಆ ವಿರೋಧ ಮಾಡ್ಬೇಕಾ ಸರಿ ಅಲ್ಲ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ಯಾರು ಇಡೋ ವಿರೋಧ ಮಾಡಿದ್ರ ಶಾಸಕರು ಯಾರು ವಿರೋಧ ಮಾಡಿದ್ರ ಇಲ್ಲಿವರೆಗೂ ವಿಜಯೇಂದ್ರ ಸಾಕಷ್ಟು ಸಂಘಟನೆ ಮಾಡತ್ತಾರ ಇಡೀ ರಾಜ್ಯ ಇಲ್ಲಿ ಸುತ್ತಾಡ್ತಾ ಇದ್ದಾರ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿದ್ರು ಎಲ್ಲ ಕಾರ್ಯಕ್ರಮಕ್ಕೆ ತಾವು ಎಲ್ಲಿದ್ರು ಕೂಡ ಟ್ವೆಂಟಿ ಫೋರ್ ಸಿಂಟು ಸೆವೆನ್ ಅನ್ನುವಂಥ ಗೋಸ್ಕರ ಪಥ್ ಸಂಘಟನೆ ಮಾಡತ್ತಾರ ಇದಕ್ಕೆ ಮರ್ಯಾದಿಲ್ವಾ ಯಾಕೆ ಪತ್ ಸಂಘಟನೆ ಮಾಡಬಾರ್ದು ಯಾಕೆ ಮಾಡಬಾರ್ದು ಅವರು ವಿಜೇಂದ್ರ ಅವರು ಎಲ್ಲರನ್ನು ವಿಶ್ವಾಸ ತಗೊಂಡು ಸಾಕಷ್ಟು ಅವ್ರು ಕರೆದರು ಕೂಡ ಅವ್ರು ಹೋಗ್ತಾ ಇಲ್ಲ ಅಲ್ಲ ಈಗ ಮತದಾನ ನಡೀತಂತಲ್ಲ ನಿಮ್ಮ ಯಾರಿಗೆ ನಾವು ನಮ್ಮ ಬೆಂಬಲ ಯುವಕರಿಗೆ ಕಣ್ಣ ಮಣಿ ವಿಜೇಂದ್ರ ಅವ್ರಿಗೆ ಎತ್ತೊಳಗೆ ಇಲ್ಲ ನಾವ್ ಮಾಡಂಗಿಲ್ರೀ ಯಾಕ್ ಮಾಡ್ಬೇಕು ಅವ್ರಿಗೆ ಎದರಿಗೋಸ್ಕರ ಮಾಡಬೇಕು ಅಲ್ಲ ನಿಮ್ಮ ಜಿಲ್ಲೆಯವರೇ ಅವ್ರು ಸಾಥ್ ಕೊಟ್ಟಿದಾರಲ್ಲ ರಮೇಶ್ ಜಾರ್ಕಿಹಳ್ಳಿ ಅವರೆಲ್ಲಾ ಅವ್ರು ದೊಡ್ಡ ನಾಯಕರು ಅವ್ರ ಸಂಬಂಧ ನಾವು ಯಾಕ್ ಮಾತಾಡ್ಬೇಕು ಅವ್ರ ಐದು ಸಲ ಸದಕ್ರಾಗಿದಾರ ಅವರ ನಿರ್ಣಯ ಅಂತ ನಿರ್ಣಯ ನಮ್ಮ ನಿರ್ಣಯ ಈ ನಿರ್ಣಯ ಅಂತಾರೆ ಈಗ ಎತ್ತನಾಳ್ ನಡೆ ನಿಮ್ಗೆ ಬೇಸರ ತರಿಸಿದೆ ಹೌದು ಈಗ ಆಯ್ತು ಸರ್ ಓಕೆ ಆಪಣ ಮುಂದಿನ ನೆಕ್ಸ್ಟ್ हेलो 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 ಹೌದು ರೀ ಹಾ ನೀವು ಪಂಚಮಸಾಲ ರೆನ್ ಸರ್ ಹೌದು ರೀ ಪಾ ಹೇಳ್ ರೀ ಇಲ್ಲ ನಿನ್ನೆ 14 ಅವ್ರ ಬಗ್ಗೆ ಪ್ರೆಸೆಂಟ್ ಮಾಡಿದರಲ್ಲ ಹೌನ್ ರೀ ಮತ್ತೆ ಮನ್ನೆ ಲ ಚಾರ್ಜ್ ಬಿದ್ದಾಗ ಏನು ಪ್ರೆಸೆಂಟ್ ಮಾಡಿರನ್ ಅಪ್ಪ ಬಾರಾ ಲಾಟಿ ಚಾರ್ಜ್ ಆಯ್ತಲ್ರಿ ನಮ್ಮ ಸಮಾಜದ ಮೇಲೆ ಮಾಡ್ರಿ ಲಾಠಿ ಚಾರ್ಜ್ ಹಾ ರೀ ಸಮಾಜದಿಂದ ಮಾಡೋವಾಗ ಎಲ್ಲರೂ ಲಾಠಿ ಚಾರ್ಜ್ ಮಾಡಿದಾರಲ್ಲಾ ಇವೇ ಮೀಸಲ್ ಹತ್ತಿ ಸಮಂದ ಲಾಠಿ ಚಾರ್ಜ್ ಮಾಡಿದರ ಹಾ ಮೀಸಲ್ ಹತ್ತಿದ್ ನಾ ಮಾತಾಡಿಲ್ಲಾ ಯಾಕ್ರೀ ನಾನು ಪಾರ್ಟಿ ಬಗ್ಗೆ ಮಾತಾಡಿದ್ದೇನ ನೀವ್ ಬೀಜದಾಗ್ ಬೀಜ ದಾಗ ಎಟ್ಟ್ ವರ್ಷ ಆತ್ರಿ ಇದ್ ಎಪ್ಪ ನಮ್ ಮೂವತ್ತ ವರ್ಷ ಆತ ಹಾ ಎಮ್ ಎಲ್ ಎತ್ತ್ರಿ ನೀವ್ ಹೌದಪ್ಪ ಕೇಳಿದ್ನಿ ಡಿಜಿತ ಸಿಗಲ್ಲಾ ಈ ಎಮ್ ರೀ ಈಗ ಇಲ್ಲಪ್ಪಾ ಎಂಎಲ್ಎ ಡಿಗ್ರಿ ಕೇಳಿದ್ನಿ ಎರಡ್ ಸಾವಿರದ ಹತ್ತ ಗಂಟಕ್ಕ ಹಾ ಡಿಗ್ರಿ ಸಿಕ್ಕಿಲ್ಲ ಹೇಳಪ್ಪ ಏನು ಯಾರಿಗ್ ಕೊಟ್ರಿ ಮಾತೇ ದೊಡ್ಡ ಹುಡುರಿಗಿ ಮತ್ತ್ ಗೆದ್ದ್ರೇನ್ರಿ ಅವ್ರ ಹಾ ಗೆದ್ದ್ರಲ್ಲ ಮತ್ತ ಹಾ ಹ್ಮ್ ಏ ವಿಜಯ ಅಂದ್ರ ಬಗ್ಗೆ ಅಷ್ಟ ಮಾತಾಡಿರಲ್ಲ ಅವ ಏನೇನ್ ಮಾಡ್ಯಾನ್ ಗೊತ್ತದ ನಿಮಗ ಏನ್ ಮಾಡಿದಾರ ಅವನ್ ಸಂಬಂಧ ಎಷ್ಟ ಮನಿ ಬಿಜೆಪಿ ಬಿಟ್ಟ ಹೋಗ್ಯಾರ ಗೊತ್ತಾದ ಏನ್ರಿ ಅವ್ರ ಸಂಬಂಧ ಬಿಟ್ಟಕ ರೀ ಅವ್ರ ಸಂಬಂಧ ಬಿಟ್ಟು ಅವ್ರ ಎಷ್ಟ್ ಮಂದಿ ಟಿಕೆಟ್ ತಪ್ಪಸ್ಯಾರ ಅವ್ರು ಮಾಜಿ ಎಂ ಎಲ್ ಎ ಎಂ ಎಲ್ ಎ ಗಳಿಗೆ ಅಷ್ಟ್ ಮಂದಿ ಟಿಕೆಟ್ ಕೊಟ್ಟಿಲ್ಲ ಅವ್ರು ನಮ್ ಸಮಾಜದಾಗ ಅವ್ರ ಟಿಕೆಟ್ ತಪ್ಪಸಲ್ಲಪ್ಪ ಅವ್ರಪ್ಪ ಅವ್ರಪ್ಪ ಯಡಿಯೂರಪ್ಪ ಅವ ಬರೀ ಅಪ್ಪ ಮಗ ಮಮ್ಮಗ ಮರಿ ಮಮ್ಮಗ ಅವ್ರ ಮನೆ ನಾಯಿ ಅವ್ರ ಆಗ್ಬೇಕನ್ನಲ್ಲ ಏ ನೀನ್ ಯಪ್ಪ ನನ್ ಎದುರುಗಡೆ ಮಾತಾಡ ಅಲ್ರಿ ನೀವು ನೀವು ನಮ್ ಸಮಾಜ ನಿಮ್ದ

ನಾನು ಬಿಜೆಪಿ ಪಕ್ಷದವನೇดิನಿ ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತಿದಿನಿ ಒಂದು ನಿಮಿಷ ಕೇಳು ಹ ಪಕ್ಷದಾಗ ಮಾತಾಡ ಅದರ ಪಕ್ಷದ ಮಾತಾಡ ಆ ಪಕ್ಷದೇ ಮಾತಾಡ್ತಿನಿ ಬಂದಾಗ ಸಮಾಜದಾಗ ಅಲ್ಲೇಷ್ಟ ಮಾತಾಡೋದಾ ಹ ಇದಕ್ಕೆ ಪರಿಶುದ್ಧವಾಗಿ ದಲಿತರದು ಪಕ್ಷದಿಲ್ಲದರು ಮಾಡಬಾರ್ದ ಇಲ್ಲಿ ಕೇಳ್ರಿ ಪಕ್ಷದ ಬಗ್ಗೆನೇ ಮಾತಾಡ್ತೀನಿ ಕೇಳ್ರಿ ನಾನು ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತಿದಿನಿ ಹ ಹ ಕೃಷ್ಣಾ ಲ ಕಟ್ಟಕೊಂಡ ವಿಜಾಪುರ ಜಿಲ್ಲಾದಕ್ಷ ಗೊತ್ತಾ ಆ ವಿಠಲ್ ಕಟ್ಟಕ್ ತಗೊಂಡ್ ಕಾಂಗ್ರೆಸ್ ಎಂ ಎಲ್ ಎ ಗೊತ್ತ ಅವ್ರ ಯಾಕ್ ಕಾಂಗ್ರೆಸ್ ಹೋಗಿ ಎಂ ಆದ್ರು ಯಾರು ವಿಠಲ್ ದುಂಡ ತಗೊಂಡ್ ಮುಂದ್ ಏನ್ ಆಯ್ತು ಲಕ್ಷ್ಮಣ್ ಸೌದಿ ಸಿ ಪಿ ಯೋಗೇಶ್ವರ್ ಇವ್ರೆಲ್ಲಾ ಹೋಗಿ ಕಾಂಗ್ರೆಸ್ ದಾಗ ಎಂ ಎಲ್ ಎ ಅವ್ರಿಗೇನ ಇದು ಆಗಿತ್ತ ಈ ವಿಜಯೇಂದ್ರ ಸಲಾಗೆ ಟಿಕೆಟ್ ಕೊಡ್ಲಾರ್ದಕ್ಕೆ ಇವೆಲ್ಲಾ ಆಗಿದ್ದು ಅವನ್ ಸಮ ಯಾರು ಬೆಳಿಬಾರ್ದು ಅನ್ನೋದು ಅವನ್ ಉದ್ದೇಶ ಈಗ ನಿಮಗ ನೀವು ಮಾತಾಡಿದ್ರೆ ನಿಮ್ಗ್ ಟಿಕೆಟ್ ಕೊಡ್ತಾನ ತಿಕ್ಕೊಂಡ್ರಿ ನೀವು ಆ ಉದ್ದೇಶ ಮಾಡಿಲ್ಲಾ ನಿಮಗ್ ಟಿಕೆಟ್ ಕೊಡ್ತಾನ ತಿಕ್ಕೋಂರಿ ಯಾರಿಗೆ ನಿಮಗ ನಾ ಯಾರು ಟಿಕೆಟ್ ಕೊಡ್ತಾರ ಅಂತ ಮಾತಾಡಿಲ್ವ ಏ ನೋಡ್ರಿ ನೀವ್ ಹಂಗಿತ್ತ ತಿಕ್ಕೊರಿ ಒಕ್ಕ ಬಗ್ಗೆ ಹೋರಾಟ ಮಾಡ್ದಾಗ ಬಂದೇನ್ರಿ ವಿಜಯಂದ್ರ ಯಾವುದು ವಿಶೇಂದ್ರ ಎದಕ್ಕ ಒಕ್ಕ ಹೋರಾಟಕ್ಕ

ಅವ್ರ್ ಬೇಕಾದ್ರ ಬಂದಾರಿ ಅವ್ರ ಉನ್ರಿ ಇವನ್ ಹಡ್ ತುಂಬ್ತದೇನ್ರಿ ಆಚಾರ ಬರಬೇಕಾಗಿತ್ತಲ್ಲಾ ಒಬ್ರ ಹಂಗ ಆಯ್ತಪ್ಪಾ ಯತ್ನಾಲ್ ಹುಡ್ರು ಪ್ರಬಲನಾಯಕ್ರಲ್ಲಾ ಅಲ್ಲಿ ಮತ್ತೆ ಅವ್ರ ಮಾಡಿದರು ಏನ್ ತಪ್ಪ ಅದ ಬರಬೇಕಾಗಿತ್ತ್ರಿ ಮತ್ತ ಮತ್ತ ಅವ್ರು ಮಾಡಿದಾರಾ ಇಲ್ಲಿ ಮತ್ತ ನೀವ್ ಹಾದಿ ಬೀದಿ ಒಳಗ ಸ್ಟೇಟ್ಮೆಂಟ್ ಕೊಡಬಾರದು ಹ್ಮ್ ಹಿಂಗೆಲ್ಲಾ ಸರಿ ಅಂತಲ್ಲ ನೋಡ್ರಿ ಇದು ಹೌದ ಊಟ ಮಾಡಪ್ಪಾ ಬರಲೇನ್ರಿ ನಿಮ್ಮೂರಿಗ್ ಯಾವ್ರಿ ಹೇಳ್ರಿ ಬರ್ತೀನಿ ಬಾಯ್ ಯಾವ ಬೇಕಾ ಬಾಯಪ್ಪ ಯಾವ್ರಿ ಜಾಸ್ತಿ ಒಬ್ಬಾ ಕಿತ್ತೂರ್ ಕ್ಷೇತ್ರ ಹಾ ಬಾಯ್ ಬಾಯ್ ಒಟ್ಟ ನಿಮಗ ಪಾರ್ಟಿ ಅಟ್ಟೆ ಮುಖ್ಯ ಸಮಾಜ ಗಿಮಾಜ್ ಏನೂ ಮುಖಿಲ್ಲಾ ಸಮಾಜದ ಬಂದಾಗ ಸಮಾಜದ ಮಾತಾಡ್ರಿ ನೀ ಯಾವಾಗ್ ಮಾತಾಡ್ರಿ ಟುವೆ ಮೀಸಲಾತಿ ಬಗ್ಗೆ ಮಾತಾಡ್ರಿ ಹಾ ಟುವೆ ಮೀಸಲಾತಿ ಬಗ್ಗೆ ಮಾತಾಡ್ರಿ ಒಳ ಮೀಸಲಾತಿ ಬಗ್ಗೆ ನಮಗೇನ್ ಜವಾಬ್ದಾರಿ ಕೊಟ್ಟಿದ್ರ ಅಜ್ಜಾರು ಕೂಡ ಅಜ್ಜಾರು ಅಷ್ಟ ಮಾಡಿದ್ದು ಒಂದ್ ಟುವೆ ಮಿಸಲಾತಿ ಒಳಗ್ ಹೊಡದ್ರಲ್ರೀ ಅವಾಗ ಏನ್ ಕಾಂಗ್ರೆಸ್ ಸರ್ಕಾರ ಇದ್ದ ಏನ್ ಮಾತಾಡ್ರಿ ಬಿಜೆಪಿ ಒಳಗ್ ಇದ್ಕೊಂಡಿ ನೀವು ಎಲ್ಲಿ

ನಾವ್ ನಾವ್ ಹಾಳಾಗಲ್ಲ ತೋರಿ ಮಂದಿ ಹಾಳ್ ಮಾಡ್ತೇವ್ ನಾವು ದಯವಿಟ್ಟು ಮಾಡ್ಬೇಡ್ರಿ ಹಾಳಾಗೂ ಗೌಡ್ರಲ್ಲ ನಾವು ಮತ್ತೊಬ್ರಿಗೆ ಹಾಳ್ ಮಾಡು ಗೌಡ್ರ ಇದೇವ್ ನಾವು ಮತ್ತೊಬ್ರಿಗೆ ಹಾಳ್ ಮಾಡು ಗೌಡ್ರ ಇದೇವ್ರಿ ನಾವು ವಿಜೇಂದ್ರ ಅವ್ರ ಅಪ್ಪಿಗೆ ಹೆಂಗ್ ಇಳಿಸ್ ಕಳ್ಸಿದ ಹಾಕೋತದಲ್ಲ ಅವ್ರ ಅಪ್ಪ ಹಾಕೋತದಲ್ಲ ಯಡಿಯೂರಪ್ಪ ಈಗ ಇವನು ಇವ ಹಾಳದು ಟೈಮ್ ದೂರಿಲ್ಲ ಬರ್ತೇ ಸನಿ ನನ್ನನ್ನು ರಾಜ್ಯ ಅಧ್ಯಕ್ಷ ಸ್ಥಾನದಿಂದ ಇಳಿಸಿದ್ದಾರೆ ಹೊಟ್ಟಿದ್ದೇರಿ ಈಗ ಹಾಳ್ತಾನು ಯಡ ಹೆಂಗಲ್ರಿ ಅವಾಗೆ ನೋಡತ್ತೆಟ್ಟಿ ತಗೊಂಡ್ರಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅವ್ನಿಗೆಳ್ಸದ್ ಕರೇ ಅಳ್ಸದ್ ಕರೆ ಬರದ್ ಇಟ್ಕೊಂಡ್ ಬಿಡ್ರಿ ಸಂತೋಷ್ ನಾನೇ ಹೈಕಮಾಂಡ್ ಇದ್ದಂಗ ತಿಳ್ಕೊಂಬಿಡ್ರಿ ನೀವು ನನ್ನ ನಂಬರ್ ಸೇವ್ ಮಾಡ್ಕೋರಿ ನಾನ್ ಹೇಳ ನಿಮಗ ನೀವ್ ನನ್ನ ನಂಬರ್ ಬರ್ಕೋರಿ ಅವ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅಳಕೋತೀರ ಫೋನ್ ಹಚ್ಚಿರಿ ನನಗೆ

ವಿಜೇಂದ್ರ ಇಪ್ಪತ್ತೆಂಟನೇ ಇಸ್ವಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ ತಲೆ ನೋಡ್ರ ಹ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಜೇಂದ್ರ ಕರ್ನಾಟಕದ ಮುಖ್ಯಮಂತ್ರಿ ಆಗಿ ಹ್ಮ್ ಇದನವರೆಗೂ ರೀ ಈಗ ಮೊದಲ ಅವನಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಉಳಿಸ್ಕೊತ ಹೆಡ್ ರೀ ಮುಖ್ಯಮಂತ್ರಿ ಆಗೋಲತಾ ಅಧ್ಯಕ್ಷ ರಾಜ್ಯ ಅಧಕ್ಷ ಆಗಿದಾರ ಅವರು ಅಹಕ ತೋತನ್ನ ನೋಡಿ ರಾಜ್ಯ ಅಧ್ಯಕ್ಷ ಆಗಿದಾರ ಅವ್ರ ಈಗ ಏನ್ ಪಕ್ಷ ಸಂಘಟನೆ ಮಾಡಬೇಕು ಮಾಡಿದಾರ ಈಗ ಅವ ಏನ್ರಿ ಮೂರ್ ಮೂರು ಶೀಟ್ ಸತ್ತರಾಗ್ಲಿಲ್ಲ ಮನೆ उपचुनावನೆ ಆಗೋದು ಮುಖ್ಯಮಂತ್ರಿ ಆಗೋದು ನೋಡಿ ಆತರ ಹಾ ನೋಡಿ ನೋಬ್ರ ಕಾಂಪ್ರಮೈಸ್ ಕಾನ್ಫರೆನ್ಸ್ ಮಾತಾಡ್ರಿ ಅವ್ರು ಕೂಡ ಹಲೋ ನಮಸ್ಕಾರ ನಮಸ್ಕಾರ ರೀ ಸರ್ ಆರಾಮದಿರಿ ಆರಾಮದೋರಲ್ಲ ಅನ್ಯವರಿಗೆ ಆ जरा आराम ತಪಿದ್ರೆ ನಿಮ್ಮ ಜೊಡಿನೇ ಮಾತಾಡಕ್ಕೆ ಕಚ್ಚಿದೆವಿ ನಾವು

ಒಂದ್ ಮಾತ್ ಹೇಳ್ತೀನಿ ಯಾರಿಗಾರ ಮಾತಾಡೋ ನೀ ಎಲ್ಲರೂ ನೀ ಯಾರಿಗಾರ ಮಾತಾಡ್ದ ನಮ್ ಗೌಡ್ರಿಗ್ ಮಾತಾಡ್ದ ತಿಳ್ಕೋ ಸುಮ್ನೆ ಬಾಳ್ ವಾಜ್ ಹೋತ ನೋಡ್ ಮುಂದ ನಿಂದು ಗೊತ್ತಂದ್ರಾಗ ನಿಂಗೆಲ್ಲಾ ಬೇಡ ಗೊತ್ತದ ನೀ ಏನ್ ನೀ ಏನ್ ಮಾಡ್ತಿ ಅವ ಇಜೇಂದ್ರ ಏನ್ ಮಾಡ್ತಾನ ಇಜೇಂದ್ರ ಏನ್ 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 ಮಾಡ್ತಾನ ನಮಗೆ ಎಲ್ಲಾ ಗೊತ್ತದ ಗೊತ್ತಿಲ್ಲ ರೀ ಮಾತಾಡಲ್ಲ ಮತ್ತ ನಮ್ ಗೌಡ್ರ ಏನ್ ಮಾಡ್ತಾರ